ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಬೆಣ್ಣೆ ಬಿಸ್ಕೆಟ್ನ ಹೇಗೆ ಮಾಡೋದು ರುಚಿಯಾಗಿ ಶುಚಿಯಾಗಿ ಅನ್ನೋದನ್ನ ಹೇಳ್ಕೊಡ್ತೀನಿ. ಇಷ್ಟು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರ್ಗ ಅಂತಹ ಒಳ್ಳೆ ಸೂಪರಾಗಿರೋ ಬೆಣ್ಣೆ ಬಿಸ್ಕೆಟ್ ಹೇಗೆ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಅರ್ಧ ಕಪ್ಪಷ್ಟು ನಾನು ಬೆಣ್ಣೆ ತಗೊಂಡಿದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ಸಿಂದ ಸೂಪರಾಗಿರೋ ಬೆಣ್ಣೆ ಬಿಸ್ಕೆಟ್ನ ಮನೆಯಲ್ಲೇ ಮಾಡ್ಬೋದು. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಸಕ್ಕರೆ ಹಾಕ್ಕೊಂಡು ಅದನ್ನು ನಾನು ನೈಸಾಗಿ ಪೌಡ್ರು ಮಾಡ್ಕೋತಾ ಇದ್ದೀನಿ. ತರ್ತರಿಯಾಗಿ ಮಾಡ್ಕೋಬೇಡಿ, ನೈಸಾಗಿ ಪೌಡ್ರು ಮಾಡ್ಕೋಬೇಕು. ನೋಡಿ ಯಾವ ಥರ ಅಂತ ಅಂದರೆ ಈ ಥರ ನೀಟಾಗಿ ನೈಸಾಗಿ ಪೌಡ್ರ್ ಆಗಬೇಕು. ಸೊ ಇವಾಗ ಒಂದು ಕಪ್ಪು ಮೈದಾ ಹಿಟ್ಟಿಗೆ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೀನಿ. ಈಗ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಆ ಬೌಲಿಗೆ ನಾನು ಅರ್ಧ ಕಪ್ಪಷ್ಟು ಬೆಣ್ಣೆ ಏನಿದೆ ಅದನ್ನು ನಾನು ಹಾಕೋತಾ ಇದ್ದೀನಿ. ನೀಟಾಗಿ ಬೆಣ್ಣೆ ಎಲ್ಲ ಕಪ್ಪುಗೆ ತುಂಬ ಅಂಟ್ಕೊಂಡಿರುತ್ತೆ, ಅದೆಲ್ಲ ನೀವು ವೇಸ್ಟ್ ಮಾಡ್ಕೊಬೇಡಿ, ನೀಟಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ರುಬ್ಬಿರೋ ಅಂತಹ ಅಂದರೆ ಪುಡಿ ಮಾಡ್ಕೊಂಡಿರೋ ಅಂತಹ ಸಕ್ಕರೆ ಪುಡಿನ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಸ್ವೀಟ್ ಏನಾದರೂ ಜಾಸ್ತಿ ಆಗಿಬಿಡತ್ತೆ ಅಂತ. ಸೊ ಸ್ವಲ್ಪ ಮಿಕ್ಸಿಲೇ ಉಳಿಸ್ಕೊಂಡು ಈ ಥರ ಕೈಯಲ್ಲಿ ನೀಟಾಗಿ ಆ ಬೆಣ್ಣೆ ಜೊತೆ ಸಕ್ಕರೆನ ಮಿಕ್ಸ್ ಮಾಡಬೇಕು. ಇದರಿಂದ ನಮಗೆ ಅದ ಕನ್ಸಿಸ್ಟೆನ್ಸಿ, ಸಕ್ಕರೆ ಬೇಗ ಕರಗೋದು, ಈ ಥರ ಬೇಗ ನಮಗೆ ಕ್ರೀಮ್ ಫಾರ್ಮ್ಗೆ ಬೆಣ್ಣೆ ಮತ್ತು ಸಕ್ಕರೆ ನಮಗೆ ಕಲಿಸಿದಾಗ ಬರುತ್ತೆ. ನೋಡಿ ಇವಾಗ ಇಷ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಬೆಣ್ಣೆ ಮತ್ತು ಸಕ್ಕರೆ ಎರಡೂ ನೀಟಾಗಿ ಹೊಂದ್ಕೊಳ್ಳುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಮಾತ್ರ ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ನಾವು ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕ್ತಾ ಇಲ್ಲ, ಬರೀ ಬೆಣ್ಣೆ ಸಕ್ಕರೆ ಏನಿದೆ ಅದಕ್ಕೆ ಎಷ್ಟು ಅಂಟ್ಕೊಬೇಕು ಅಷ್ಟು ಮಾತ್ರ ನಾವು ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು ಹೋಗಬೇಕು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡು ನಾನು ನೀಟಾಗಿ ಆ ಬೆಣ್ಣೆ ಜೊತೆನೇ ನಾನು ಕಲಿಸ್ಕೊತಾ ಇದ್ದೀನಿ. ಇದು ಒಂಥರ ಚಪಾತಿ ಮತ್ತು ಪೂರಿ ಹಿಟ್ಟು ಹದ ಏನು ಬರುತ್ತೆ ಆ ಥರ ಬರಬೇಕು. ಅಂದರೆ ಉಂಡೆ ಕಟ್ಟಿದ್ರೆ ನಮಗೆ ಉಂಡೆ ಆಗಬೇಕು, ಪುಡಿ ಪುಡಿ ಥರ ಉದ್ರೋಗೋದು ಆ ಥರ ಎಲ್ಲ ಆದರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರಲ್ಲ. ಇವಾಗ ನೋಡ್ಬೋದು ನೀವು ಈ ಥರ ಕೈಯಲ್ಲಿ ಉಂಡೆ ಮಾಡಿದ್ರೆ ನಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಕೈಯಲ್ಲಿ ಉಂಡೆ ಮಾಡಬೇಕಾದ್ರೆ ಪುಡಿ ಪುಡಿ ಎಲ್ಲ ಆಗೋದು ಈ ಥರ ಎಲ್ಲ ಆದರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನೀವು ಕಲಿಸ್ಕೊಳ್ಳಿ. ಇವಾಗ ಪರ್ಫೆಕ್ಟ್ ಆಗಿರೋ ಅಂತಹ ನ ಹಿಟ್ಟು ನಮಗೆ ರೆಡಿ ಆಯಿತು. ನಾನು ಬೆಣ್ಣೆ ಬಿಸ್ಕೆಟ್ನ ಓವನಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಓವನ್ ಟ್ರೇ ಏನಿದೆ ಅದನ್ನು ನಾನು ತಗೊಂಡಿದ್ದೀನಿ. ಹಾಗೆ ಎರಡು ಶೇಪು ಅಂದರೆ ಒಂದು ಹಾರ್ಟ್ ಶೇಪು, ರೌಂಡ್ ಶೇಪು, ಇವೆರಡು ಮೌಲ್ಡನ್ನು ನಾನು ತಗೊಂಡಿದ್ದೀನಿ ಬಿಸ್ಕೆಟ್ ಮಾಡೋಕ್ಕೋಸ್ಕರ. ಫಸ್ಟಿಗೆ ನಮಗೆ ರೌಂಡ್ ಶೇಪಿಗೆ ಬೇಕು ಅಂತ ಅಂದರೆ, ಅಥವಾ ನಿಮಗೆ ಕುಕ್ಕೀಸ್ ಬೆಣ್ಣೆ ಬಿಸ್ಕೆಟ್ ಯಾವ ಥರ ಬೇಕು ಅಂತ ಅಂದರೆ, ಕೈಯಲ್ಲೇ ಈ ಥರ ಹಿಟ್ಟು ಸ್ವಲ್ಪ ತಗೊಂಡು ರೌಂಡಾಗಿ ನೀವು ಕೈಯಲ್ಲೇ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನೊಂದು ಈ ಥರ ಹಾರ್ಟ್ ಶೇಪ್ದು ಮೌಲ್ಡ್ನ ಫಸ್ಟು ತಗೊಂಡು ಅದಕ್ಕೆ ಹಿಟ್ಟು ಹಾಕಿ ನೀಟಾಗಿ ಪ್ರೆಸ್ ಮಾಡಿ ಆ ಮೌಲ್ಡನ್ನು ಎತ್ತಿದ್ರೆ ನಮಗೆ ಹಾರ್ಟ್ ಶೇಪು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಇವಾಗ ವಿಡಿಯೋದಲ್ಲಿ ಈ ಥರ ಮೌಲ್ಡ್ಗೆ ನಾನು ಹಿಟ್ಟು ಹಾಕ್ಕೊಂಡು ನೀಟಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ಇದರಿಂದ ನಮಗೆ ಹಿಟ್ಟು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಕೂರುತ್ತೆ. ಇವಾಗ ನೋಡಿ ಹಾರ್ಟ್ ಶೇಪು ರೆಡಿ ಆಯಿತು. ನೆಕ್ಸ್ಟು ಅದೇ ಥರ ನಾನು ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ಇವಾಗ ರೌಂಡ್ ಶೇಪ್ದು ಮೌಲ್ಡ್ ತಗೊಂಡು ಅದರೊಳಗೆ ಹಿಟ್ಟು ಹಾಕಿ ನೀಟಾಗಿ ನಿಮಗೆ ಎಷ್ಟು ದಪ್ಪ, ಅದು ದಪ್ಪ ಇರೋದ್ರಿಂದ ಮೌಲ್ಡು ನಿಮಗೆ ಫುಲ್ ಆದರೂ ನೀವು ಹಾಕ್ಕೊಳ್ಳಿ ಬಿಸ್ಕೆಟು, ಅಥವಾ ಹಾಫ್ಗಾದರೂ ನೀವು ಪ್ರೆಸ್ ಮಾಡಿ ತೆಗಿಬೋದು. ಇವಾಗ ನೋಡ್ಬೋದು ರೌಂಡ್ ಶೇಪ್ ಎಷ್ಟು ಚೆನ್ನಾಗಿದೆ, ಹಾರ್ಟ್ ಶೇಪು ರೌಂಡ್ ಶೇಪು ತುಂಬ ಚೆನ್ನಾಗಿ ಬಂದಿದೆ. ಅದೇ ಥರ ಇನ್ನೊಂದು ನಾನು ಮಾಡ್ಕೊತಾ ಇದ್ದೀನಿ. ಈ ಥರ ಮೌಲ್ಡ್ ಇದ್ದರೆ ನಮಗೆ ಒಂದು ಸ್ವಲ್ಪ ಡಿಸೈನ್ ಆಗಿ ಬೆಣ್ಣೆ ಬಿಸ್ಕೆಟು ಅಥವಾ ಬೇರೆ ಬಿಸ್ಕೆಟ್ ಏನೇ ಮಾಡಿದ್ರೂ ನಮಗೆ ಶೇಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ಉಂಡೆ ಕಟ್ಟೋದ್ರಿಂದ ಏನಾಗುತ್ತೆ, ಓವನಲ್ಲಿ ಇಟ್ಟರೆ ಅಂದರೆ ಸ್ವಲ್ಪ ಕ್ರ್ಯಾಕ್ ಆಗುತ್ತೆ, ಅಂದರೆ ಬಿರುಕು ಬಿಡುತ್ತೆ. ಹಾಗಾಗಿ ಮೌಲ್ಡ್ ಏನಿದೆ ಅದರಲ್ಲಿ ಮಾಡೋದ್ರಿಂದ ಕುಕ್ಕೀಸು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಓವನ್ ಆನ್ ಮಾಡ್ಕೊಂಡಿದ್ದೀನಿ. So one eighty degree temperature ಏನಿದೆ ಅದನ್ನು ಪ್ರೆಸ್ ಮಾಡಿ ಸ್ಟಾರ್ಟ್ ಬಟನ್ನ ಎರಡು ಸಲ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದು ಪ್ರೀ ಹೀಟ್ ಮಾಡ್ಕೋಬೇಕು. ಫಸ್ಟ್ ನಾವು ಬಿಸ್ಕೆಟ್ ಮಾಡೋಕ್ಕಿಂತ ಮುಂಚೆ ಒನ್ ಏಯ್ಟಿ ಡಿಗ್ರಿಗೆ ನಾನು ಪ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಎಲ್ ಜಿ ಓವನಿಂದ ನಾನು ಮಾಡ್ತಾ ಇರೋದು. So first option cook mode ಏನಿದೆ ಅಲ್ಲಿಗೆ ಹೋಗಿ ಒನ್ ಏಯ್ಟಿ ಡಿಗ್ರಿ ಸೆಟ್ ಮಾಡಿ ಒನ್ ಏಯ್ಟಿ ಡಿಗ್ರಿ ಬರೋ ತನಕ ಪ್ರೀ ಹೀಟ್ಗೆ ಬಿಡಬೇಕು. ಇದಾದಮೇಲೆ ಯಾವುದೇ ಬಟನ್ನ ಪ್ರೆಸ್ ಮಾಡದೆ ಡೋರ್ ಓಪನ್ ಮಾಡಿ ಟ್ರೇಯಲ್ಲಿ ಏನು ಬಿಸ್ಕೆಟ್ ನೀವು ಇಟ್ಕೊಂಡಿರ್ತೀರ ಆ ಬಿಸ್ಕೆಟ್ ಟ್ರೇನ ಹಾಗೆ ಇಟ್ಟು ಡೋರ್ನ ಕ್ಲೋಸ್ ಮಾಡಬೇಕಾಗತ್ತೆ. ಇದಾದಮೇಲೆ ಟೈಮಿಂಗ್ ಸೆಟ್ ಮಾಡಬೇಕು. ಸೊ ನಾನು ಇಲ್ಲಿ ಬೆಣ್ಣೆ ಬಿಸ್ಕೆಟ್ ಆಗೋದಕ್ಕೋಸ್ಕರ ಒಂದು ಹತ್ತು ನಿಮಿಷನ ನಾನು ಸೆಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ನಾನು ಸೆಟ್ ಮಾಡಿಕೊಂಡು ಸ್ಟಾರ್ಟ್ ಬಟನ್ನ ಕ್ಲಿಕ್ ಮಾಡಿದೆ. ಇವಾಗ ನೋಡ್ಬೋದು ಹೇಗೆ ರೊಟೇಟ್ ಆಗ್ತಾ ಇದೆ ಅಂತ. ಸೊ ಒನ್ ಏಯ್ಟಿ ಡಿಗ್ರೀಲಿ ಹತ್ತು ನಿಮಿಷ ನಮಗೆ ಕರೆಕ್ಟಾಗಿ ಆಯಿತು ಅಂತ ಅಂದರೆ ಬೆಣ್ಣೆ ಬಿಸ್ಕೆಟು ಸೂಪರಾಗಿ ರೆಡಿಯಾಗಿರುತ್ತೆ. ಇವಾಗ ನೋಡಿ ಹತ್ತು ನಿಮಿಷ ಆಗಿದೆ. ಎಂಡ್ ಅಂತ ಇವಾಗ ಸಿಗ್ನಲ್ ಈ ಥರ ಬಂದ ಮೇಲೆ ಡೋರ್ ಓಪನ್ ಮಾಡಿ ನೋಡಿ ಇವಾಗ ನೋಡ್ಬೋದು ಬೇರೆದು ಹಾರ್ಟ್ ಶೇಪು ಮತ್ತು ರೌಂಡ್ ಶೇಪ್ ಏನು ನಾವು ಮಾಡಿದ್ದೀವಿ ಅದು ಕ್ರ್ಯಾಕ್ ಆಗಿಲ್ಲ, ಬಟ್ ಕೈಯಲ್ಲಿ ಉಂಡೆ ಕಟ್ಟಿರೋದು ಕ್ರ್ಯಾಕ್ ಆಗಿದೆ. ಈ ಥರ ನೀವು ಬಿರುಕು ಬಿಟ್ಟಿದೆ ಅಂತ ಅಂದರೆ ಪರ್ಫೆಕ್ಟಾಗಿ ನಿಮಗೆ ಬಿಸ್ಕೆಟ್ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ನೋಡಿ ಹೊರ್ಗಡೆ ತಗೊಬಂದು ಕೂಲ್ ಆಗೋಕ್ಕೆ ಬಿಡಬೇಕು. ನೀವು ಬಿಸಿ ಬಿಸಿಲೇ ಎತ್ಕೊತೀರಾ ಅಂತ ಅಂದರೆ ಹಿಟ್ಟಿಟ್ಟು ಥರನೇ ನಿಮ್ಗೆ ಅನಿಸುತ್ತೆ. ಒಂದು ಹತ್ತು ನಿಮಿಷ ಅದು ಕೂಲ್ ಆಗೋಕ್ಕೆ ಬಿಟ್ಟರೆ ಪರ್ಫೆಕ್ಟ್ ಬೆಣ್ಣೆ ಬಿಸ್ಕೆಟು ಸ್ಮೂತಾಗಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿದೆ. ಬರೀ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರಾಗಿರೋ ಬೆಣ್ಣೆ ಬಿಸ್ಕೆಟು ಓವನ್ ಇತ್ತು ಅಂತ ಅಂದರೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.